ಮೇ ಎರಡು ಸಾವಿರದ ಇಪ್ಪತ್ತೈದು ರಲ್ಲಿ ಅದೃಷ್ಟ ಈ ಐದು ರಾಶಿಗಳನ್ನು ಹುಡುಕಿ ಬರುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ, ಒಂದು ನಿರ್ದಿಷ್ಟ ಸಮಯದ ನಂತರ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಲೇ ಇರುತ್ತವೆ ಮತ್ತು ಪ್ರತಿ ತಿಂಗಳು ಹಲವಾರು ಗ್ರಹಗಳ ಸಂಚಾರಗಳು ಇರುತ್ತವೆ. ಮೇ ಎರಡು ಸಾವಿರದ ಇಪ್ಪತ್ತೈದು ರಲ್ಲಿ ಆರು ಗ್ರಹಗಳ ಚಲನೆಯಲ್ಲಿ ಬದಲಾವಣೆಯಾಗಲಿದೆ. ಸೂರ್ಯ, ಬುಧ, ಗುರು, ಶುಕ್ರ, ರಾಹು ಮತ್ತು ಕೇತು. ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಸೂರ್ಯನು ವೃಷಭ ರಾಶಿಚಕ್ರ ಚಿಹ್ನೆಗೆ ಸಾಗುತ್ತಾನೆ. ಮೇ ಆರು ಎರಡು ಸಾವಿರದ ಇಪ್ಪತ್ತೈದು ರಂದು ಬುಧ ಮೇಷ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಮೇ ಹದಿನಾಲ್ಕು ರಂದು ಗುರು ಮಿಥುನ ರಾಶಿಗೆ ಪ್ರವೇಶಿಸುತ್ತಾನೆ ಮತ್ತು ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಶುಕ್ರ ಮೇಷ ರಾಶಿಗೆ ಪ್ರವೇಶಿಸುತ್ತಾನೆ. ಈ ತಿಂಗಳು ಗುರು ಮತ್ತು ರಾಹು ಕೇತುವಿನ ಎರಡು ಪ್ರಮುಖ ಸಂಚಾರಗಳು ನಡೆಯಲಿವೆ. ಸುಮಾರು ಹದಿನೆಂಟು ವರ್ಷಗಳ ನಂತರ ರಾಹು ಕುಂಭ ರಾಶಿಯಲ್ಲಿ ಮತ್ತು ಕೇತು ಸಿಂಹ ರಾಶಿಯಲ್ಲಿ ಸಾಗುತ್ತಾರೆ. ಈ ತಿಂಗಳು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶಿಸುತ್ತಾನೆ. ಗ್ರಹಗಳ ಈ ಮಹಾ ಬದಲಾವಣೆಯು ಐದು ರಾಶಿಚಕ್ರ ಚಿಹ್ನೆಗಳಿಗೆ ಶುಭ ಮತ್ತು ಪ್ರಯೋಜನಕಾರಿಯಾಗಲಿದೆ. ಮೇ ತಿಂಗಳಲ್ಲಿ ಯಾವ ಐದು ರಾಶಿಚಕ್ರ ಚಿಹ್ನೆಗಳು ತಮ್ಮ ಅದೃಷ್ಟವನ್ನು ಬದಲಾಯಿಸಲಿವೆ ಎಂದು ತಿಳಿಯೋಣ. ಒಂದು. ವೃಷಭ ರಾಶಿ. ಮೇ ಎರಡು ಸಾವಿರದ ಇಪ್ಪತ್ತೈದು ರ ಗ್ರಹಗಳ ಬದಲಾವಣೆಗಳ ಪ್ರಕಾರ, ಗ್ರಹಗಳ ಪ್ರಭಾವದಿಂದಾಗಿ ವೃಷಭ ರಾಶಿಯವರ ಅದೃಷ್ಟವು ವೇಗವಾಗಿ ಬದಲಾಗುತ್ತದೆ. ಇದರರ್ಥ ಈ ತಿಂಗಳು ಆರ್ಥಿಕ ಲಾಭ ಮತ್ತು ಪ್ರಗತಿಯನ್ನು ಪಡೆಯುವುದರ ಜೊತೆಗೆ ನೀವು ಸಂಪತ್ತು ಮತ್ತು ಆಸ್ತಿಯ ಸಂತೋಷವನ್ನು ಸಹ ಪಡೆಯುತ್ತೀರಿ. ಈ ತಿಂಗಳು ನೀವು ವಾಹನ ಇತ್ಯಾದಿಗಳನ್ನು ಖರೀದಿಸಬಹುದು ಅಥವಾ ಯಶಸ್ಸನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುವ ಪ್ರೀತಿಪಾತ್ರರನ್ನು ಭೇಟಿ ಮಾಡಬಹುದು. ಅಲ್ಲದೆ, ಈ ಸಮಯದಲ್ಲಿ ಕುಟುಂಬದಲ್ಲಿ ಕೆಲವು ಶುಭ ಕೆಲಸಗಳನ್ನು ಪೂರ್ಣಗೊಳಿಸಬಹುದು. ನೀವು ಹೊಸ ಯೋಜನೆಯನ್ನು ಪ್ರಾರಂಭಿಸಲು ಸಹ ಯೋಜಿಸಬಹುದು. ಪರಿಹಾರ: ಈ ತಿಂಗಳು ಸೂರ್ಯನಿಗೆ ನಿಯಮಿತವಾಗಿ ನೀರನ್ನು ಅರ್ಪಿಸಿ ಮತ್ತು ಸೂರ್ಯ ದೇವರ ಮಂತ್ರಗಳನ್ನು ಪಠಿಸಿ. ಎರಡು. ಕರ್ಕಾಟಕ ರಾಶಿ. ಮೇ ಎರಡು ಸಾವಿರದ ಇಪ್ಪತ್ತೈದು ರ ಗ್ರಹ ಬದಲಾವಣೆಗಳ ಪ್ರಕಾರ, ಕರ್ಕಾಟಕ ರಾಶಿಯವರು ಆದಾಯ ಮತ್ತು ಲಾಭದ ಮಟ್ಟದಲ್ಲಿ ಸಾಕಷ್ಟು ಸುಧಾರಣೆಯನ್ನು ಕಾಣುತ್ತಾರೆ. ಅಲ್ಲದೆ, ಈ ಸಮಯದಲ್ಲಿ ನಿಮ್ಮ ಸೌಕರ್ಯಗಳಿಗಾಗಿ ಸಾಕಷ್ಟು ಹಣವನ್ನು ಖರ್ಚು ಮಾಡುವ ಸಾಧ್ಯತೆಗಳಿವೆ. ನೀವು ಹೂಡಿಕೆ ಮಾಡಲು ಬಯಸಿದರೆ, ನಿಮಗೆ ಸೂಕ್ತವಾದ ಲಾಭ ಸಿಗಬಹುದು. ಸ್ಥಳೀಯರು ಆರ್ಥಿಕವಾಗಿ ಬಹಳ ಬಲವಾದ ಸ್ಥಾನದಲ್ಲಿರುತ್ತಾರೆ. ಆದಾಯದ ಮೂಲಗಳು ಸಹ ಗಮನಾರ್ಹವಾಗಿ ಹೆಚ್ಚಾಗುತ್ತವೆ. ಪರಿಹಾರ: ಉತ್ತಮ ಪರಿಹಾರಗಳಿಗಾಗಿ ಈ ತಿಂಗಳು ಪೂರ್ತಿ ಬಜರಂಗಬಲಿಯನ್ನು ಪೂಜಿಸಿ ಮತ್ತು ಮಂಗಳವಾರ ಮತ್ತು ಶನಿವಾರದಂದು ತಿರುಪತಿ ತಿಮ್ಮಪ್ಪನ ಆರಾಧನೆ ಮಾಡಿ. ಮೂರು. ಸಿಂಹ ರಾಶಿ. ಮೇ ಎರಡು ಸಾವಿರದ ಇಪ್ಪತ್ತೈದು ರ ಆರಂಭದಿಂದ ಸೂರ್ಯನು ಅದೃಷ್ಟದ ಮನೆಯಲ್ಲಿರುವುದರಿಂದ ಸಿಂಹ ರಾಶಿಯವರ ವಿಳಂಬಿತ ಕೆಲಸಗಳು ಈಗ ಪೂರ್ಣಗೊಳ್ಳಬಹುದು. ಅಲ್ಲದೆ, ಈ ವಾರ ನಿಮಗೆ ಆರ್ಥಿಕ ಲಾಭ ಮತ್ತು ಪ್ರಗತಿಗೆ ಅವಕಾಶಗಳು ಸಿಗುತ್ತವೆ. ಎಲ್ಲಾ ಅಡೆತಡೆಗಳನ್ನು ಉತ್ತಮ ಸಮಯದಲ್ಲಿ ಪರಿಹರಿಸಬಹುದು ಮತ್ತು ನಿಮ್ಮ ಕುಟುಂಬ ಜೀವನದಲ್ಲಿನ ತೊಂದರೆಗಳು ಈಗ ಕೊನೆಗೊಳ್ಳುತ್ತವೆ.
ಇದರರ್ಥ ನಿಮ್ಮ ಕುಟುಂಬದ ಸಂತೋಷ ಹೆಚ್ಚಾಗುತ್ತದೆ. ಕೆಲವು ಶುಭ ಕೆಲಸಗಳಿಗೆ ಹಣವನ್ನು ಖರ್ಚು ಮಾಡಲಾಗುತ್ತದೆ. ಆದರೆ ಅಷ್ಟಮ ಶನಿಯ ಪ್ರಭಾವದಿಂದಾಗಿ ವೆಚ್ಚಗಳು ಹೆಚ್ಚಾಗಿರಬಹುದು ಮತ್ತು ಆದ್ದರಿಂದ ಸ್ಥಳೀಯರು ಎಚ್ಚರಿಕೆಯಿಂದ ಖರ್ಚು ಮಾಡಬೇಕಾಗುತ್ತದೆ. ಪರಿಹಾರ: ಈ ತಿಂಗಳು ಪೂರ್ತಿ ನಿಯಮಿತವಾಗಿ ಸುಂದರಕಾಂಡ ಪಠಿಸಿ ಅಥವಾ ಭಾನುವಾರದಂದು ನಿರ್ಗತಿಕರಿಗೆ ಕೆಂಪು ಬೇಳೆಯನ್ನು ದಾನ ಮಾಡಿ. ನಾಲ್ಕು. ತುಲಾ ರಾಶಿ. ತುಲಾ ರಾಶಿಚಕ್ರದ ಜನರಿಗೆ ಮೇ ಎರಡು ಸಾವಿರದ ಇಪ್ಪತ್ತೈದು ರಲ್ಲಿ ಶುಕ್ರ ಸಂಚಾರವು ಕುಟುಂಬಕ್ಕೆ ಕೆಲವು ಒಳ್ಳೆಯ ಸುದ್ದಿಗಳನ್ನು ತರಬಹುದು. ಅಲ್ಲದೆ, ಈ ಅವಧಿಯಲ್ಲಿ ಉದ್ಯಮಿಗಳ ಅದೃಷ್ಟವೂ ಬದಲಾಗುತ್ತದೆ. ಅವರು ಈ ತಿಂಗಳು ವ್ಯವಹಾರದಲ್ಲಿ ಉತ್ತಮ ಲಾಭವನ್ನು ಪಡೆಯಬಹುದು. ಆದರೆ, ನಿಮ್ಮ ರಾಶಿಚಕ್ರ ಚಿಹ್ನೆಯ ಮೇಲೆ ಗುರುವಿನ ದೃಷ್ಟಿ ಇರುವುದರಿಂದ ಆದಾಯವು ಸಾಮಾನ್ಯವಾಗಿಯೇ ಇರುತ್ತದೆ. ನಿಮಗೆ ಖರ್ಚುಗಳಿರುತ್ತವೆ, ಆದರೆ ಅದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಯಾವುದೇ ದೊಡ್ಡ ಪರಿಣಾಮ ಬೀರುವುದಿಲ್ಲ. ಪರಿಹಾರ: ಇಡೀ ತಿಂಗಳು ಹನುಮಾನ್ ಚಾಲಿಸ ಪಠಿಸಿ. ಗುರುವಾರಗಳಂದು ಹಳದಿ ವಸ್ತುಗಳನ್ನು ದಾನ ಮಾಡಿ. ಐದು. ಮಕರ ರಾಶಿ. ಮೇ ಎರಡು ಸಾವಿರದ ಇಪ್ಪತ್ತೈದು ರ ಗ್ರಹ ಬದಲಾವಣೆಗಳ ಪ್ರಕಾರ, ಮಕರ ರಾಶಿಯವರಿಗೆ ಮೇ ಎರಡು ಸಾವಿರದ ಇಪ್ಪತ್ತೈದು ರಲ್ಲಿ ಆರ್ಥಿಕ ಲಾಭ ಮತ್ತು ಪ್ರಗತಿಗೆ ಅವಕಾಶಗಳು ಸಿಗುತ್ತವೆ. ಸೂರ್ಯನು ನಾಲ್ಕನೇ ಮನೆಯಲ್ಲಿ ಉತ್ತುಂಗಕ್ಕೇರಿರುವುದರಿಂದ ವಿವಿಧ ಕ್ಷೇತ್ರಗಳಲ್ಲಿ ಆರ್ಥಿಕ ಲಾಭ ಮತ್ತು ಯಶಸ್ಸಿನ ಸಾಧ್ಯತೆಗಳಿವೆ. ಈ ತಿಂಗಳು ಸ್ಥಳೀಯರಿಗೆ ನಿಮ್ಮ ವೃತ್ತಿಜೀವನದಲ್ಲಿ ನಿಮ್ಮ ಕಠಿಣ ಪರಿಶ್ರಮದ ಫಲ ಸಿಗುತ್ತದೆ. ಖಾಸಗಿ ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಇತ್ಯಾದಿ ಸಿಗುವ ಸಾಧ್ಯತೆಗಳಿವೆ. ಕುಟುಂಬದಲ್ಲಿ ನಿಮ್ಮ ತಂದೆಯೊಂದಿಗಿನ ನಿಮ್ಮ ಸಂಬಂಧವು ಮೊದಲಿಗಿಂತ ಉತ್ತಮವಾಗಿರುತ್ತದೆ. ಅಲ್ಲದೆ, ಕುಟುಂಬ ಜೀವನದಲ್ಲಿ ಕೆಲವು ಶುಭ ಘಟನೆಗಳ ಸಾಧ್ಯತೆಗಳಿವೆ ಮತ್ತು ಮನೆಗಳಲ್ಲಿ ಸಂತೋಷವಿರುತ್ತದೆ. ಪೋಷಕರು ತಮ್ಮ ಮಕ್ಕಳಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯುವ ಸಾಧ್ಯತೆಗಳಿವೆ. ಪರಿಹಾರ: ಉತ್ತಮ ಫಲಿತಾಂಶಗಳಿಗಾಗಿ ಸೂರ್ಯನಿಗೆ ಸಂಬಂಧಿಸಿದ ಕೆಂಪು ಬಣ್ಣದ ಬಟ್ಟೆಗಳು, ತಾಮ್ರ ಇತ್ಯಾದಿಗಳನ್ನು ದಾನ ಮಾಡಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಗ್ರಹಗಳ ಅನುಗ್ರಹಕ್ಕಾಗಿ ಜೈ ಶ್ರೀರಾಮ್ ಎಂದು ಕಾಮೆಂಟ್ನಲ್ಲಿ ಬರೆಯಿರಿ. ಶ್ರೀ ಕೃಷ್ಣಾರ್ಪಣಮಸ್ತು. ನಮಸ್ಕಾರ.